ಇವತ್ತು ನಾನು ನಿಮಗೆ ಒಂದು ಈಸಿ ಆಗಿರುವಂತಹ ಒಂದು ಆಮ್ಲ ಟೀ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ಆಮ್ಲ ಟೀಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸು ಎರಡರಿಂದ ಮೂರು ಆಮ್ಲ ಅಂದ್ರೆ ನೆಲ್ಲಿಕಾಯಿ, ಒಂದು ಪೀಸ್ ಬೆಲ್ಲ ಚೆನ್ನಾಗಿ ಕುಟ್ಟಿರೋದು, ಶುಂಠಿ ಚಿಕ್ಕ ಚಿಕ್ಕ ಪೀಸ್ನ ಕುಟ್ಟಿರೋದು, ಅರ್ಧ ನಿಂಬೆಹಣ್ಣು. ಆಮ್ಲ ಟೀ ಯಾಕಪ್ಪ ಅಂತ ಅಂದ್ರೆ ಇದರಲ್ಲಿ ಆಮ್ಲ ಅಂದ್ರೆ ನಲ್ಲಿಕಾಯಿನ ಉಪಯೋಗಿಸ್ತೀವಿ. ಆ ನೆಲ್ಲಿಕಾಯಿಂದ ಬರುವಂತಹ ಬೆನಿಫಿಟ್ಸ್ ಅಪಾರವಾದದ್ದು. ಯಾಕೆ ಅಂದ್ರೆ ಇದು richest source of vitamin C. Vitamin C ತುಂಬಾನೇ ಜಾಸ್ತಿ ಇರೋದ್ರಿಂದ ಇದು ನಮ್ಮ ಇಮ್ಯುನಿಟಿ ಬೂಸ್ಟರ್ ಕೂಡ, ಮತ್ತೆ ನಮ್ಮ ಬಾಡಿಯಲ್ಲಿ ಆಗ್ತಾ ಇರುವಂತಹ ಡೈಜೆಷನ್ ಪ್ರಾಬ್ಲಮ್ಸ್ಗೆ ಕೂಡ ಇದು ರಾಮಬಾಣ ಅಂತ ಹೇಳ್ಬೋದು. ಇದಕ್ಕೆ ಮೊದಲನೇ ಇಂಗ್ರೀಡಿಯೆಂಟು ನಾನು ಒಂದು ನಾಲ್ಕರಿಂದ ಐದು ಚಿಕ್ಕ ಚಿಕ್ಕ ನಲ್ಲಿಕಾಯಿನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಅಷ್ಟೇ ಅಲ್ಲ, ನಿಮ್ಮಲ್ಲಿ ಈ ಥರ ಆಮ್ಲ ಅವೈಲಬಿಲಿಟಿ ಇಲ್ಲ ಅಂದಾಗ ನೀವು ಆಲ್ರೆಡಿ ಡ್ರೈ ಆಮ್ಲ ಪೌಡರ್ ಸಿಕ್ಕೋದನ್ನ ತಗೊಂಡು ಬಂದು ಅದನ್ನ ಕೂಡ ಒಂದು ಅರ್ಧ ಅಥವಾ ಒಂದು ಸ್ಪೂನ್ ಅಷ್ಟು ಉಪಯೋಗಿಸ್ಬೋದು. ಈಗ ಚೆನ್ನಾಗಿ ಕುಟ್ಟಿರೋ ಆಮ್ಲನ ನಾನು ಕುದೀತಾ ಇರೋ ನೀರಿನಲ್ಲಿ ಹಾಕೋತಾ ಇದ್ದೀನಿ. ಇಲ್ಲಿ ಸುಮಾರು ಒಂದು ಕಪ್ ಅಷ್ಟು ನೀರನ್ನ ನಾನು ಕುದಿಯೋಕ್ಕೆ ಇಟ್ಟಿದ್ದೀನಿ. ಈ ಆಮ್ಲ ಚೆನ್ನಾಗಿ ಬೇಯ್ತಾ ಇದೆ. ಇದಕ್ಕೆ ನೆಕ್ಸ್ಟ್ ನಾನು ಆ್ಯಡ್ ಮಾಡ್ತಾ ಇರೋದು ಶುಂಠಿ. ಶುಂಠಿ ಗುಣಗಳು ಕೂಡ ನಿಮಗೆ ಚೆನ್ನಾಗಿ ಗೊತ್ತು, ಆ್ಯಂಟಿ ಇನ್ಫ್ಲಮೇಟರಿ, ಆ್ಯಂಟಿ ಆಕ್ಸಿಡೆಂಟ್. ಇದರಿಂದ ನಿಮಗೆ ಡೇ ಟು ಡೇ ಲೈಫಲ್ಲಿ ಬರುವಂಥ ಸಣ್ಣ ಪುಟ್ಟ ತೊಂದರೆಗಳು ಅಂದರೆ ಸಡನ್ನಾಗಿ ನೋಸ್ ಬ್ಲಾಕ್ ಆಗೋದು, ಶೀತ ಆಗುವಂಥದ್ದು, ನೇಸಲ್ ಡಿಸ್ಚಾರ್ಜ್ ಬರೋದು, ಗಂಟ್ಲು ಕಟ್ಕೊಳ್ಳುವಂಥದ್ದು, ಅಥವಾ ಸಡನ್ನಾಗಿ ಒಂದು ಹೊರಗಡೆ ಹೋದರೆ ಪೊಲ್ಯೂಷನ್ ಪ್ರಾಬ್ಲಮ್ಮು, ಇಲ್ಲ ಎ ಸಿಗೆ ಎಕ್ಸ್ಪೋಸ್ ಆದಾಗ ಕೆಮ್ಮು ಬರುವಂಥದ್ದು, ಈ ಥರ ಸಣ್ಣ ಪುಟ್ಟ ಇನ್ಫ್ಲಮೇಟರಿ ಪ್ರಾಬ್ಲಮ್ಸು, ಕಂಜೆಷನ್ ಡಿಸಾರ್ಡರ್ಸ್ ಎಲ್ಲ ಇದು ಗುಣಪಡಿಸ್ತಾ ಹೋಗುತ್ತೆ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಸ್ವಲ್ಪ ಒಂದು ಸ್ಪೂನ್ ಬೆಲ್ಲ. ಈ ಬೆಲ್ಲ ಐರನ್ ರಿಚ್ ಇರುತ್ತೆ. ಈ ಕಾಂಬಿನೇಷನ್ ನಾವು ತಗೊಳ್ಳೋದ್ರಿಂದ ಇನ್ನೂ ಒಂದು ಒಳ್ಳೆ ಬೆನಿಫಿಟ್ ಏನಪ್ಪಾ ಅಂತ ಅಂದ್ರೆ, ಜಾಗರಿನಲ್ಲಿರುವಂಥ ಐರನ್ ಅಂಶ ನಮ್ಮ ದೇಹಕ್ಕೆ ಈಸಿಯಾಗಿ ಅಬ್ಸಾರ್ಬ್ ಆಗೋದಕ್ಕೆ ವಿಟಮಿನ್ ಸಿ ರಿಚ್ ಇರೋ ಆಮ್ಲ ಕೂಡ ಅದಕ್ಕೆ ಬೆನಿಫಿಟ್ ಆಗ್ತಾ ಹೋಗತ್ತೆ. ಮತ್ತೆ ಕೊನೆದಾಗಿ ನಾನು ಒಂದು ಅರ್ಧ ನಿಂಬೆ ಹಣ್ಣನ್ನ ಚೆನ್ನಾಗಿ ಹಿಂಡಿ ಆ ತೆಗ್ದಿರೋ ಅಂತ ಜ್ಯೂಸ್ನ ಲಾಸ್ಟ್ನಲ್ಲಿ ಈ ಟೀ ರೆಸಿಪಿಗೆ ಆ್ಯಡ್ ಮಾಡೋದ್ರಿಂದ ಇದ್ರಲ್ಲಿ ಬರುವಂತಹ ಬೆನಿಫಿಟ್ಸ್ ಎಲ್ಲ ಡಬಲ್ ಆಗ್ತಾ ಹೋಗುತ್ತೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ, ಒಳ್ಳೆ ಫ್ಲೇವರ್ ಕೂಡ ಇದೆ. ಇದಕ್ಕೆ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಒಳ್ಳೆ ಫ್ಲೇವರಿಂಗ್ ಏಜೆಂಟ್. ಇದನ್ನ ಎಸ್ಪೆಷಲಿ ಶೀತದ ಕಾಲದಲ್ಲಿ ತುಂಬಾ ಒಂಥರ ವೈರಲ್ ಇನ್ಫೆಕ್ಷನ್ನು ತುಂಬಾ ಹೊರಗಡೆ, ಎಸ್ಪೆಷಲಿ ಮೆಟ್ರೋಪಾಲಿಟನ್ ಸಿಟೀಸಲ್ಲಿ ವೈರಲ್ ಇನ್ಫೆಕ್ಷನ್ ತುಂಬಾನೇ ಬೇಗ ಸ್ಪ್ರೆಡ್ ಆಗ್ತಾ ಇದೆ ಅಂದಾಗ ನಮ್ಮ ಬಾಡಿ ಇಮ್ಯುನಿಟಿನ ಪಿಕಪ್ ಮಾಡೋ ಟೈಮ್ನಲ್ಲಿ ಇಂಥ ಟೀಗಳನ್ನ ನಾವು ಅವಾಗವಾಗ ದಿನದಲ್ಲಿ ಒಂದ್ಸತಿ ಅಥವಾ ಎರಡು ಸತಿ ಸೇವಿಸ್ತಾ ಬಂದ್ರೆ ನಮ್ಮ ಇಮ್ಯುನಿಟಿ ಪವರ್ ಪಿಕಪ್ ಆಗಿ ಅಂತ ಸಣ್ಣ ಪುಟ್ಟ ಹ್ಮ್ ಕಾಯಿಲೆಗಳಿಂದ ನರಳೋದನ್ನ ನಾವು ಕಡಿಮೆ ಮಾಡ್ಕೋತಾ ಹೋಗ್ಬೋದು. ಈಗ ಬನ್ನಿ, ಟೀ ರೆಡಿ ಇದೆ. ಈಗ ರೆಡಿ ಆಗಿರುವಂಥ ಆಮ್ಲ ಟೀನ ಇದಕ್ಕೆ ನಾನು ಶಿಫ್ಟ್ ಮಾಡ್ಕೊತಾ ಇದ್ದೇನೆ.
ಚೆನ್ನಾಗಿ ಕುದಿಸೋದ್ರಿಂದ ಇದಕ್ಕೆ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಅದು ರಸನ ಚೆನ್ನಾಗಿ ಬಿಟ್ಕೊಂಡಿದೆ. ಅದರಿಂದ ಆಗೋ ನಮ್ಮ ಬೆನಿಫಿಟ್ಸ್ ಕೂಡ ಚೆನ್ನಾಗಿ ಜಾಸ್ತಿ ಇರುತ್ತೆ. ಕೊನೆಯದಾಗಿ ಒಂದು ಅರ್ಧ ಲೆಮನ್ನ ನಾನು ಸ್ಕ್ವೀಸ್ ಮಾಡ್ಕೊತಾ ಇದ್ದೀನಿ ಇದರಲ್ಲಿ. ಟೀನಲ್ಲಿ ಜನರಲಿ ನಾವು green tea, herbal tea, tulsi tea ಈ ಥರ ಎಲ್ಲ ಡಿಫ್ರೆಂಟ್ ವೆರೈಟಿ ಟೀಗಳು ಯಾವುದೇ ರೀತಿ ನಾವು ಟೀ ಕುಡ್ದಾಗ್ಲೂ ಅದಕ್ಕೆ ಒಂದು ಹಾಫ್ ಲೆಮನ್ನ ಸ್ಕ್ವೀಸ್ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಫ್ಲೇವರು, ಟೇಸ್ಟು ಸಿಕ್ಕದಷ್ಟೇ ಅಲ್ದಿರ ಅದ್ರ health benefits ಕೂಡ ಡಬಲ್ ಆಗ್ತಾ ಹೋಗುತ್ತೆ. ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ಕುಡಿಯೋದಕ್ಕೆ ಆಮ್ಲ ಟೀ ರೆಡಿ ಇದೆ. ನೋಡಿ, ಕೆಲವೇ ನಿಮಿಷಗಳಲ್ಲಿ ಅತ್ಯಂತ ಸರಳ ರೀತಿಯಿಂದ ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸ್ ಹಾಕಿ ಒಳ್ಳೆ ಒಳ್ಳೆ ಹರ್ಬಲ್ ಟೀನ ಹೇಗೆ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ನೀವೆಲ್ಲ ನೋಡ್ಕೊಂಡ್ರಿ ಅಲ್ವಾ. ಇದರಿಂದ ನಾವು ವೆಯ್ಟ್ ಲಾಸ್ ಆಗೋದಷ್ಟೇ ಅಲ್ದಿರ ಒಳ್ಳೆ ಚರ್ಮದ ಆರೋಗ್ಯ ಇಂಪ್ರೂವ್ ಆಗಿ ಮತ್ತೆ ಸ್ಟ್ರಾಂಗ್ ಆಗಿ ನಮ್ಮ ಬಾಡಿ ಇಮ್ಯುನಿಟಿ ಪವರ್ ಕೂಡ ಪಿಕಪ್ ಆಗ್ತಾ ಹೋಗತ್ತೆ ಅಂತ ಹೇಳ್ತಾ ಮತ್ತೆ ಇದೇ ರೀತಿಯಾಗಿರುವಂಥ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.